ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು. ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೀನಿ. ಎಲ್ಲರೂ ನಾಡ ಹಬ್ಬ ವಿಜಯದಶಮಿಯ ಆಚರಣೆಯಲ್ಲಿ ಬ್ಯುಸಿಯಾಗಿದ್ದೀರಾ. ಎಲ್ಲರಿಗೂ ವಿಜಯದಶಮಿಯ ಶುಭ ಹಾರೈಕೆಗಳು. ತರಂಗಿಣಿ ಕಾದಂಬರಿ ಎಲ್ಲರೂ ಕೇಳಿ ಆನಂದ ಪಡ್ತಾ ಇದ್ದೀರಿ ಅಂತ ಈ ಸಂದರ್ಭದಲ್ಲಿ ಭಾವಿಸ್ತಾ, ಈ ಕಾದಂಬರಿಯಲ್ಲಿ 34ನೇ ಅಧ್ಯಾಯ ಜ್ಞಾನ ಮಂಥನ, ಅಂದರೆ ಭಾಗ 3 ಗಮನ, ಇದರಲ್ಲಿ ಅಧ್ಯಾಯ 34 ಜ್ಞಾನ ಮಂಥನ. ಈ ಅಧ್ಯಾಯ ಇಲ್ಲಿವರೆಗೂ ಬಂದಂತಹ ಅಧ್ಯಾಯಕ್ಕಿಂತ ದೊಡ್ಡದಾಗಿರೋದ್ರಿಂದ 4 ಪಾರ್ಟ್ ಮಾಡಿ ಅಪ್ಲೋಡ್ ಮಾಡ್ತಾ ಇದ್ದೀನಿ, ಎಲ್ಲರ ಗಮನದಲ್ಲಿ ಇರಲಿ. ಗಡುವು ಮುಗಿಯಲು 7-8 ದಿವಸಗಳ ವೇಳೆ ಮಾತ್ರವೇ ಇತ್ತು. ಆ ವೇಳೆಯೊಳಗೆ ತಪ್ಪಿಸಿಕೊಂಡರೆ ತನ್ನ ಬದುಕು ದಾರಿ ಕಾಣುವುದು, ಇಲ್ಲವಾದರೆ ಮುಂದಿನ ಘಟನೆಗಳನ್ನು ಊಹಿಸಿಕೊಳ್ಳಲು ಹೆದರಿಕೆಯಾಗುತ್ತಿತ್ತು. ದೀರ್ಘವಾದ ಆಲೋಚನೆಯಲ್ಲಿ ಮಹಾದೇವಿ ಮೈಮರೆತಳು. ಗುರುಲಿಂಗದೇವರ ನಿರ್ಗಮನವಾಗಿ 4-6 ದಿನಗಳಾಗಿದ್ದವು. ಅಂದಿನಿಂದ ಕೌಶಿಕನು ಅರಮನೆಯಲ್ಲಿ ಹಲವಾರು ಬಾರಿ ಸುಳಿದಿದ್ದರೂ ಕಣ್ಣೆತ್ತಿ ನೋಡಿರಲಿಲ್ಲ, ಮಾತನ್ನೂ ಆಡಿಸಿರಲಿಲ್ಲ. ಕಂಡೂ ಕಾಣದಂತೆ ಇದ್ದು ಬಿಡುತ್ತಿದ್ದಳು. ಅವನಿಗೆ ಈಕೆಯನ್ನು ಮಾತನಾಡಿಸುವ ಧೈರ್ಯವೂ ಮೈಗೂಡಿರಲಿಲ್ಲ. ತನ್ನ ಜೀವನ ನೌಕೆ ಭವಸಾಗರದಲ್ಲಿ ವಿಘ್ನಗಳ ಬಿರುಗಾಳಿಯ ಮಧ್ಯದಲ್ಲಿ ಸಿಕ್ಕಿಬಿದ್ದು ಹೊಯ್ದಾಡುವುದನ್ನು ಕಂಡು ದುಃಖ ಉಮ್ಮಳಿಸಿ ಬರುತ್ತಿತ್ತು. ಸೂರ್ಯಾಸ್ತಕ್ಕೆ ಸ್ವಲ್ಪವಷ್ಟೇ ವೇಳೆ ಇದ್ದಿತು. ಶಿವಕಾಮಿನಿಯನ್ನು ಕರೆದು ತನ್ನೊಡನೆ ಉದ್ಯಾನಕ್ಕೆ ಬರುವಂತೆ ಹೇಳಿದಳು. ಇಬ್ಬರೂ ಜೊತೆಗೂಡಿ ಉದ್ಯಾನದ ದಟ್ಟವಾದ ಭಾಗದ ಕಡೆಗೆ ನಡೆದರು. ತಾಯಿ, ಕತ್ತಲಾಗುವ ವೇಳೆಯಾಗುತ್ತಿದೆ, ಇಂಥಲ್ಲಿ ಕೂಡಿರುವುದು ಉಚಿತವಲ್ಲ. ಏನಾಗುವುದು ಶಿವೆ? ನಿರಾಸಕ್ತಳಾಗಿ ಕೇಳಿದಳು. ಏನಾದರೂ ಹುಳು ಹುಪ್ಪಡಿ ಹಾವು ಗೀವು ಬರುವ ಸಂಭವ ಉಂಟು. ಕೆಲವು ಸಲ ಇಲ್ಲಿರುವ ಕೆರೆಗೆ ಹುಲಿ ಕರಡಿಗಳೂ ಬರುವುದುಂಟು. ಹೆದರಿದಂತೆ ಕಂಡ ಶಿವಕಾಮಿನಿ ಹೇಳಿದಳು. ಒಳ್ಳಿತೇ ಆಗುವುದು, ನೀನು ಹೋಗು ಶಿವೆ, ನಾನು ನಂತರ ಬರುವೆ. ಹಾವಾಗಲಿ ಹುಲಿ ಕರಡಿಗಳಾಗಲಿ ಬಂದು ನನ್ನನ್ನು ಕೊಂದರೆ ಎಷ್ಟು ಸುಖ. ಆ ವರವನ್ನಾದರೂ ಚನ್ನಮಲ್ಲಿಕಾರ್ಜುನ ಕರುಣಿಸಬಾರದೆ? ಈ ಶರೀರದಲ್ಲಿ ಆಡುವ ಪ್ರಾಣವಾದರೂ ದೂರವಾಗಿ ಜೀವಕಳೆ ಹೋದರೆ ರಾಜನಿಗೆ ನನ್ನ ಮೇಲಿನ ಮೋಹ ತಪ್ಪೀತು, ನೋವಿನಿಂದ ನುಡಿದಳು. ಆ ಮಾತು ಆಡದಿರಿ ತಾಯಿ, ದುಃಖದಿಂದ ಶಿವಕಾಮಿನಿ ನುಡಿದು ಸ್ವಲ್ಪ ದೂರದಲ್ಲಿ ನಿಂತು ಬಕುಳ ವೃಕ್ಷದ ಕೆಳಗಿದ್ದ ಶಿಲಾಸನದ ಮೇಲೆ ಕುಳಿತು ಕಾಲನ್ನು ಇಳಿಯಬಿಟ್ಟು ಆಸನದ ಹಿಂಭಾಗಕ್ಕೆ ಮೊಳಗೈಗಳನ್ನಿರಿಸಿ ಆಲೋಚನೆಯಲ್ಲಿ ಮೈಮರೆತಳು ಮಹಾದೇವಿ. ಜಾಲಿಯ ಗಿಡವನ್ನೇರಿದ ಕಪಿಯಂತೆ ತನ್ನಿರವು ಎಂದುಕೊಂಡು ವಚನವೊಂದನ್ನು ಗುಣುಗುಣಿಸಿದಳು. ಅವಸರಪಟ್ಟು ಹಗಲುಗನ್ನವನಿಕ್ಕಿದರೆ ಕನ್ನವೂ ಸವೆಯದು, ಕಳವೂ ದೊರೆಯದು. ಹಾಗೆಯೇ ನಾನೂ ದುಡುಕಿ ಈ ಅರಮನೆಗೆ ಕಾಲಿಟ್ಟೆನೇನೋ. ಬಿಡುಗಡೆಯ ಮಾರ್ಗವೂ ನನಗೆ ಕಾಣುತ್ತಿಲ್ಲ. ಮುಂಮಾರ್ಗದ ನಿರೀಕ್ಷೆಯಲ್ಲಿ ಕಾಲ ಕಳೆಯುವುದೇ ನನ್ನ ಪಾಲಿಗೆ ಉಳಿಯಿತು. ಅವಸರದಲ್ಲಿ ಹಿಂದು ಮುಂದು ನೋಡದೆ ಜಾಲಿಯ ಗಿಡವನ್ನು ಏರಿ ಕುಳಿತ ಕಪಿಯಂತೆ ತೊಳಲಾಡುತ್ತಿರುವೆ. ಪಾಪ, ಆ ಬಡಪಾಯಿಗೆ ತಿನ್ನಲು ಹಣ್ಣೂ ಇಲ್ಲ, ನೆಮ್ಮದಿಯಾಗಿ ಕುಳಿತುಕೊಳ್ಳಲು ಠಾವೂ ಇಲ್ಲ, ಬರೀ ಮುಳ್ಳಿನ ರೆಂಬೆಗಳು. ಚನ್ನಮಲ್ಲಿಕಾರ್ಜುನ, ಇದು ನನ್ನ ತ್ಯಾಗವೆಂದು ಅಂದುಕೊಂಬಂತೆಯೂ ಇಲ್ಲ, ಅಥವಾ ಗುರಿ ಮುಟ್ಟುವ ನಿಜವಾದ ಸಾಧನೆಯನ್ನು ತಾನು ಹಿಡಿಯಲಿಲ್ಲ. ಮಹಾದೇವಿ ನಿಟ್ಟುಸಿರು ಬಿಟ್ಟಳು. ಚನ್ನಮಲ್ಲಿಕಾರ್ಜುನ, ಇಲ್ಲಿಂದ ತಪ್ಪಿಸಿಕೊಳ್ಳುವ ಮಾರ್ಗವನ್ನು ತೋರು. ಸಾಕಿನ್ನು ಪರೀಕ್ಷೆ. ನಿನ್ನಲ್ಲಿ ನಾನು ಧನಕನಕವನ್ನು ಕೊಡು, ಭೋಗ ಭಾಗ್ಯಗಳನ್ನು ಕೊಡು ಎಂದು ಯಾವ ವರವನ್ನೂ ಕೇಳೆನು. ನಡೆಶುಚಿ, ನುಡಿಶುಚಿ, ತನುಶುಚಿ, ಮನಶುಚಿ, ಭಾವಶುಚಿ ಇಂತಿ ಪಂಚತೀರ್ಥಗಳನ್ನೊಳಗೊಂಡು ಮರ್ತ್ಯದಲ್ಲಿ ನಿಂದ ನಿಮ್ಮ ಶರಣರ ತೋರಿ ಎನ್ನ ನುಳುಹಿಕೊಳ್ಳ ಚನ್ನಮಲ್ಲಿಕಾರ್ಜುನ. ಪರಮಾತ್ಮ, ಆಯುಷ್ಯ ಸವಿಯುತ್ತಲಿದೆ, ಭವಿಷ್ಯದ ಉದ್ದ ಕಿರಿದಾಗುತ್ತಿದೆ. ನಾನೆಂದಿಗೆ ಪರಮಸುಖವನ್ನು ಕೊಂಡುಕೊಳ್ಳುವುದು? ಎನ್ನ ಪಂಚೇಂದ್ರಿಯಗಳೆಲ್ಲ ನಿನ್ನ ಸುಖವನ್ನಿಂಬುಗೊಳ್ಳಲು ಉರವಣಿಸುತ್ತಿವೆ. ಯೌವನದ ಶಕ್ತಿಯುಕ್ತ ಕಾಯವಿದು ವ್ಯರ್ಥವಾಗಿ ಹೋಗುತ್ತಿದೆ. ನಿನ್ನ ಸಾಧನೆ ಮಾಡಲು ಮಾರ್ಗದರ್ಶಕರಿಲ್ಲ. ದುಂಬಿಯು ಪರಿಮಳವನ್ನು ತನ್ನಲ್ಲಿ ಲೇಪಿಸಿಕೊಂಡು ಹಾರುವಂತೆ ನೀನು ಎಂದು ನನ್ನನ್ನು ಇಂಬಿಟ್ಟುಕೊಳ್ಳುವೆ? ಅಜ್ಞಾನದ ಕತ್ತಲೆಯನ್ನು ಕಳೆದುಕೊಂಡು ಜ್ಞಾನದ ಬೆಳಗಿನಲ್ಲಿ ಬದುಕುವ ಶರಣರ ಸಂಘಕ್ಕೆ ನನ್ನನ್ನು ಸೇರಿಸು. ಮರಹುಗೆಟ್ಟು ಅರಿವನರಿತ ಮಹಾನುಭಾವಿಗಳ ಬಳಿಗೆ ನನ್ನನ್ನು ಕರೆದೊಯ್ದು ಬದುಕಿಸು. ಉಳಿದ ಆಯುಷ್ಯವನ್ನಾದರೂ ಅವರ ಸೇವೆಯಲ್ಲಿ ಕಳೆಯಿಸು ಚನ್ನಮಲ್ಲಿಕಾರ್ಜುನ. ನನ್ನ ಗಡುವು ಮುಗಿಯುತ್ತಿದೆ. ನಂತರ ಕೊರಳಿಗೆ ಲಗ್ನದ ಉರುಳು ಸಮೀಪಿಸುವುದು. ರಾಜನು ಬಲಾತ್ಕಾರ ಮಾಡದೇ ಇರಲಾರ. ಯಾವುದೇ ರೀತಿಯಿಂದ ಸೋಲುವ ಮುನ್ನ ನಾನು ಪ್ರಾಣವನ್ನಾದರೂ ಕಡಿದು ಚೆಲ್ಲೇನು. ಅವನ ಬೇಡಿಕೆಗೆ ತಲೆಬಾಗುವುದಿಲ್ಲ. ಪ್ರಭು, ನೀನು ಏನಾದರೂ ಸೂಚಿಸಲಾರೆಯಾ? ಹೃದಯದ ಮೊರೆತವು ನೋವು ನಲಿವುಗಳ ಮಧ್ಯ ಸಾಗಿತ್ತು. ವಿಷಾದದ ವಿಲಕ್ಷಣ ನಗೆ ನಕ್ಕು ಆಲೋಚಿಸಿದಳು. ಯಾವ ಮಾರ್ಗವೂ ತೋರದಿದ್ದರೆ ಕಡೆಗೆ ಈ ಪರಿಹಾರವಂತೂ ಇದ್ದೇ ಇದೆಯಲ್ಲ. ಮಹಾದೇವಿ ತನ್ನ ಸೀರೆಯ ಬಾಳೆಯ ಕಾಯಿಯನ್ನು ಮುಟ್ಟಿ ನೋಡಿದಳು. ಮನೆಯಿಂದ ಬರುವಾಗ ತುಂಡು ಅರಿವೆಯಲ್ಲಿ ಕಟ್ಟಿತಂದಿದ್ದ ವಜ್ರವು ಬಾಳೆಕಾಯಿಯಲ್ಲಿ ಭದ್ರವಾಗಿತ್ತು. ಇದು ಅತ್ಯಂತ ತೀಕ್ಷ್ಣ. ಸಣ್ಣಗೆ ಕುಟ್ಟಿ ಪುಡಿ ಮಾಡಿ ನೀರಿನಲ್ಲಿ ಕಲಸಿ ವಜ್ರಮಿಶ್ರಿತ ನೀರು ಕುಡಿದರೆ ಆಯಿತು. ಒಂದೆರಡು ಜಾವದಲ್ಲಿ ಪ್ರಾಣಹರಣ ನಿಶ್ಚಿತ. ಎಲ್ಲ ಉಪಾಯಗಳು ಫಲಿಸದಿದ್ದರೇನು? ರಾಜನೇನಾದರೂ ಬಲಾತ್ಕರಿಸುವ ಸೂಚನೆ ಕಂಡರೆ ನನ್ನ ಪಾವಿತ್ರ್ಯವನ್ನು ಉಳಿಸುವ ದಿವ್ಯ ಸಾಧನ ಇದೊಂದೇ. ಮೋಹದಿಂದ ಮತ್ತೊಮ್ಮೆ ವಜ್ರದ ಮೇಲೆ ಕೈಯಾಡಿಸಿದಳು.
ಕೆಲವು ಕ್ಷಣಗಳು ಸರಿದಿರಬೇಕು. ಮಹಾದೇವಿಯು ಇಳಿಯಬಿಟ್ಟಿದ್ದ ಪಾದಗಳು ಯಾವುದೋ ಸ್ಪರ್ಶದಿಂದ ಬಿಸಿಗೊಂಡವು. ತಟ್ಟನೆ ಕಣ್ಣು ತೆರೆದಳು. ಕತ್ತಲೆಯು ಗಾಢವಾಗಿತ್ತು. ಏನೊಂದೂ ಕಾಣಿಸಲಿಲ್ಲ. ವಿಲಕ್ಷಣ ಅನುಭವವಾದಂತೆನಿಸಿ ಉಸಿರು ತ್ವರಿತವಾಗಿ ಆಡತೊಡಗಿತು. ಯಾರದು? ಮಾತನಾಡಿ. ದನಿಯೇರಿಸಿ ನುಡಿದಳು. ಬಿಕ್ಕುವ ಶಬ್ದವಷ್ಟೇ ಕೇಳಿತು. ನಾನು ತಾಯಿ, ಪರಮ ಪಾಪಿ, ಬಿಕ್ಕುತ್ತಾ ನುಡಿಯಿತು ಆ ಧ್ವನಿ. ವಸಂತಕರೇ? ಹೌದು. ಈ ಕತ್ತಲೆಯಲ್ಲಿ ಹೀಗೇಕೆ ಬಂದಿರಿ? ಅಳುತ್ತಿರುವುದೇಕೆ? ಆಶ್ಚರ್ಯದಿಂದ ಕೇಳಿದಳು. ನಾನು ಮಾಡಿದ ಪಾಪಕ್ಕೆ ಪರಿಹಾರ ಉಂಟೆ? ತೊದಲಿ ನುಡಿದ ವಸಂತಕ ಮಹಾದೇವಿಯ ಪಾದಗಳನ್ನು ಕಣ್ಣಿಗೊತ್ತಿಕೊಳ್ಳುತ್ತಾ, ನೀವು ಹಿರಿಯರು, ಪಾದವನ್ನು ಮುಟ್ಟಬಾರದು, ಸಮಾಧಾನ ಮಾಡಿಕೊಳ್ಳಿರಿ. ಎಂತಹ ಹಿರಿತನ! ಆಯುಷ್ಯದಲ್ಲಿ ಹಿರಿಯನು, ವಿವೇಕದಲ್ಲಿ ಹಿರಿಯನೇ? ವಿಷಾದದ ನಗೆ ನಕ್ಕು ಮತ್ತೆ ನುಡಿದ. ಹೇಳು ತಾಯಿ, ನನ್ನ ಪಾಪಕ್ಕೆ ಪರಿಹಾರ ಉಂಟೆ? ದೇವರಿಂದ ಕ್ಷಮೆ ಸಿಗಬಲ್ಲುದೇ? ಯಾವ ಪಾಪ ಹೇಳಿ ವಸಂತಕರೇ? ನನ್ನ ತಾಯಿಯನ್ನು ತಂದು ಕಾಮುಕನ ಕಾರಾಗೃಹದಲ್ಲಿರಿಸಿದ ಪಾಪ. ವಸಂತಕ ಬಿಕ್ಕಿ ಬಿಕ್ಕಿ ಅತ್ತನು. ಮಹಾದೇವಿ ಮೌನ ತಾಳಿದಳು. ಹೊಟ್ಟೆಪಾಡಿಗಾಗಿ ಉಪ್ಪುಂಡ ಋಣಕ್ಕಾಗಿ ನಿಮ್ಮಂತಹ ದೇವತೆಯನ್ನು ಪಂಜರದಲ್ಲಿ ಕೂಡಿ ಹಾಕಿಸಿದೆ. ಬಗೆ ಬಗೆಯ ಆಮಿಷ ಒಡ್ಡಿದೆ. ರಾಜದಂಡದ ಭೀತಿ ತೋರಿಸಿದೆ. ನಾನು ಮಾಡಿದ ಪಾಪಗಳು ಒಂದೇ ಎರಡೇ? ನೀವು ನಿಮಿತ್ತ ಮಾತ್ರರು ವಸಂತಕರೇ. ಉಣಬೇಕೆಂದು ಬಂದ ಸುಖ ಉಂಡಲ್ಲದೆ ಅದರ ಗಂಟು ಕರಗದು. ಉಣಲೆಂದು ಬಂದ ದುಃಖ ಅನುಭವಿಸಿದಲ್ಲದೆ ಹರಿಯದು. ಈ ವಿಧಿಯ ಕ್ರೂರ ಆಟದಲ್ಲಿ ನೀವು ನೆಪ ಮಾತ್ರರು. ಕತ್ತಿಯನ್ನು ಬೀಸಿ ನಿರಪರಾಧಿಯನ್ನು ಕೊಂದರೆ ಈ ಪಾಪ ಕತ್ತಿಗಲ್ಲ, ಬೀಸಿದವನಿಗೆ. ನೀವು ಆ ವಿಲಾಸಿ ರಾಜನ ಕೈಗೊಂಬೆಗಳು, ಆಯುಧಗಳು. ಆದ್ದರಿಂದ ನನ್ನ ತಾಪಕ್ಕಾಗಿ ನಿಮ್ಮನ್ನು ದೂಷಿಸಿ ಫಲವೇನು? ದೇವರು ಕಡೆಗಣ್ಣಿನಿಂದ ನೋಡದ ಹೊರತು ಕೃಪಾದೃಷ್ಟಿ ಬೀರದ ವಿನಾ ತನ್ನ ತನುವಿಗೆ ಬಂದ ಈ ಕರ್ಮವು ಹರಿಯದು ನೋಡು ತಂದೆ, ಶಾಂತಳಾಗಿ ಸಂತೈಸಿದಳು. ನೀವೆಂದು ಉಪವಾಸಾದಿಗಳನ್ನು ಕೈಗೊಂಡು ಬಳಲಿದರೋ ಅಂದಿನಿಂದಲೂ ನನ್ನ ಮನದ ತಳಮಳ ತಪ್ಪಿಲ್ಲ. ನಿಮ್ಮ ಸೊರಗಿದ ಶರೀರವನ್ನು ಕಂಡು ಕರಗಸದ ಮೇಲೆ ಹಾಯ್ದು ಹೋಗುವ ಅನುಭವ ನನಗೆ. ನನ್ನ ಮನದ ಸಂಕಲ್ಪವನ್ನು ದೃಢಪಡಿಸಿಕೊಳ್ಳುವ ಸಾಧನೆ ಇದು. ಇದಕ್ಕೆ ಯಾರೂ ಹೊಣೆಗಾರರಲ್ಲ. ನೀವೇನೂ ಕಳವಳಗೊಳ್ಳಬೇಡಿರಿ. ಪಂಜರದ ಬಾಗಿಲು ತೆಗೆಯದೆಂಬ ನಿರಾಶೆ ಮುಂದಿರುವಾಗ ಈ ಶರೀರದ ಗೂಡಿನಿಂದ ಪ್ರಾಣಪಕ್ಷಿಯನ್ನು ಹಾರಿಬಿಡುವುದೊಂದೇ ಉಳಿದ ಪರಿಹಾರವಲ್ಲವೇ ವಸಂತಕರೇ? ಮಾರ್ಮಿಕವಾಗಿ ನುಡಿದಳು. ವಸಂತಕನ ಎದೆ ನಡುಗಿತು. ಬೇಡ ತಾಯಿ, ಆ ಪಾಪಕ್ಕೆ ನನ್ನನ್ನು ಹೊಣೆ ಮಾಡಬೇಡಿ, ಕಂಪಿಸುವ ಧ್ವನಿಯಲ್ಲಿ ಉಸುರಿದ. ನೀವದಕ್ಕೆ ಹೊಣೆಗಾರರಲ್ಲ. ನಿಮ್ಮ ಹೃದಯದ ಸರಳತನಕ್ಕೆ ಮಾರು ಹೋಗಿ ಎನ್ನ ಹೆತ್ತ ತಂದೆಯೆಂದು ನಂಬಿ ಮನವನ್ನು ಬಿಚ್ಚಿಡುತ್ತಿರುವೆ. ನನಗೀಗ ಇರುವವೆರಡೇ ಹಾದಿಗಳು. ಕೇವಲ 7-8 ದಿವಸಗಳ ಅವಧಿಯಲ್ಲಿ ಒಂದನ್ನಾದರೂ ಕಂಡುಕೊಳ್ಳಲೇಬೇಕು. ಪ್ರಸ್ತುತ ಕಾರಾಗೃಹದಿಂದ ಶಾರೀರಿಕವಾಗಿ ಬಿಡುಗಡೆ ಹೊಂದಿ ಶರಣರ ಸಂಘವನ್ನು ಸೇರಬೇಕು. ಈ ದೇಹದ ಒಂದು ಕ್ಷಣವನ್ನು ಸಹ ಪುರುಷಾರ್ಪಿತ ಮಾಡಲಾರೆ. ಚನ್ನಮಲ್ಲಿಕಾರ್ಜುನನ ಮೀಸಲು ಕೆಡಿಸಲಾರೆ. ಇದು ಅವನಾಣೆಗೂ ಸತ್ಯ. ದೃಢ ಧ್ವನಿಯಲ್ಲಿ ನುಡಿದಳು. ವಸಂತಕ ಮೌನ ತಾಳಿ ಕುಳಿತ. ನಿಮ್ಮ ಬಂಧನದಲ್ಲಿ ಪ್ರಮುಖ ಪಾತ್ರ ವಹಿಸಿ ಪಾಪದ ಬುತ್ತಿಯನ್ನು ಕಟ್ಟಿಕೊಂಡ ನಾನು ಬಿಡುಗಡೆಯಲ್ಲಿ ಸಹಾಯ ಸಲ್ಲಿಸಿ ಅದನ್ನು ಇಲ್ಲಿಯೇ ಕರಗಿಸಿಬಿಡುವೆ. ಇದು ಸತ್ಯ. ನನ್ನನ್ನು ನಂಬು ತಾಯಿ. ನೀನು ಹೇಳಿದಂತೆ ಒಂದು ದೃಷ್ಟಿಯಿಂದ ನೀನು ನನ್ನ ಮಗಳು. ಆದರೆ ನನ್ನ ದೃಷ್ಟಿಯಲ್ಲಿ ಅವಿವೇಕದ ಹಾದಿಯಿಂದ ಸುಜ್ಞಾನಕ್ಕೆ ಕರೆದೊಯ್ದ ಗುರುಮಾತೆ ನೀನು. ಮುಂದಿನ ಮಾರ್ಗದ ಬಗೆಗೆ ಜೊತೆಗೆ ಆಲೋಚಿಸುವ ವಸಂತಕ ಹೇಳಿದ. ರಾಜನ ಕಣ್ಣು ತಪ್ಪಿಸಿ ಅಪರಾಧಿಯಂತೆ ನಾನು ಅರಮನೆಯನ್ನು ಬಿಡಲು ಇಚ್ಛಿಸುವುದಿಲ್ಲ ವಸಂತಕರೇ. ಅವನ ಎದುರಿಗೆ ಈ ಬಂಧನವನ್ನು ಬಿಡಿಸಿಕೊಂಡರೂ ಅವನ ತಪ್ಪಿಗೆ ದರ್ಪಣ ನೀಡಿ ಹೋಗಬೇಕು. ಈಗಾಗಲೇ ಗುರುಲಿಂಗ ಪೂಜೆಗೆ ಅಡ್ಡಿಯಾಗಿ ಎರಡು ನಿಯಮಗಳನ್ನು ಮುರಿದಿರುವನು. ತಾವು ಹೀಗೆ ಮಾಡಿರಿ. ನನ್ನ ವ್ರತ ಮುಗಿಯುವ ಕಡೇವಾರ ಪೂರ್ತಿ ಜಂಗಮ ದಾಸೋಹ ಮಾಡಬೇಕಾದುದು ನಮ್ಮ ಧರ್ಮವೆಂದು ಹೇಳಿ ಅದಕ್ಕೆ ಅವನನ್ನು ಒಪ್ಪಿಸಿರಿ. ಮಠದಿಂದ ಜಂಗಮರನ್ನು ಕರೆಸೋಣ. ಇದು ನನ್ನ ವಿಮೋಚನೆಗೆ ಸಹಾಯಕವಾಗಬಹುದು. ಆಗಲಿ ತಾಯಿ, ನಾಳೆ ಬಂದು ನಾನು ಎಲ್ಲರ ಸಂಗಡವಿದ್ದಾಗಲೇ ಕಾಣಿರಿ, ಈ ಬಗ್ಗೆ ಹೇಳುವೆ. ವಸಂತಕ ಒಪ್ಪಿ ಮೇಲಕ್ಕೆದ್ದ. ತಾವಿನ್ನು ಅರಮನೆಗೆ ಧಾವಿಸಿರಿ. ಕತ್ತಲೆ ಬಹುಗಾಢವಾಗಿದೆ. ಎಚ್ಚರಿಕೆಯಿಂದ ಹೋಗಿ ತಾಯಿ. ನಾನು ಕೆಲಕಾಲ ತಡೆದು ಬರುವೆ. ಕಾಡಾರಣ್ಯದಲ್ಲಿ ಕಂಡ ಕಾಲುದಾರಿಯನ್ನು ನಂಬಿ ವಿಚಿತ್ರವಾದ ದಿಟ್ಟ ಹೆಜ್ಜೆಯಿರಿಸಿದ್ದ ಮಹಾದೇವಿ ಆ ಕಾಲುದಾರಿ ಭಯಾನಕ ಅರಣ್ಯದಲ್ಲೇ ಕೈಬಿಡುವುದೆಂದು ತಿಳಿದು ವಿಫಲಗೊಂಡಿದ್ದಳು. ಇಂತಹ ದುರ್ಧರ ಪ್ರಸಂಗದಲ್ಲೇ ಕಾರ್ಗತ್ತಲಲ್ಲಿ ಮಿಣುಕು ದೀಪವೊಂದು ದೂರದಲ್ಲಿ ಕಂಡಂತೆ ದಟ್ಟವಾದ ಹುಲ್ಲಿನಿಂದ ಕಣ್ಮರೆಯಾಗಿ ಅವಳನ್ನು ಭಯಭೀತಳನ್ನಾಗಿ ಮಾಡಿದ ಕಾಲುದಾರಿ ಮತ್ತೆ ಅಸ್ಪಷ್ಟವಾಗಿ ಕಾಣತೊಡಗಿತು. ತನ್ನಂತರಂಗದಲ್ಲಿ ಹೊಳೆದ ಉಪಾಯ, ವಸಂತಕನ ಭರವಸೆ ಎದೆಯ ಭಾರವನ್ನು ಹಗುರಗೊಳಿಸಿದಾಗ ಧೈರ್ಯವು ಮೈಗೂಡಿತು. ಸಮಾಧಾನ ತಾಳಿ ಆಕೆ ಮೇಲೆದ್ದು ತನಗಾಗಿ ಕಾಯುತ್ತಲಿದ್ದ ಶಿವಕಾಮಿನಿಯನ್ನು ಕೂಡಿಕೊಂಡು ಪ್ರಶಾಂತ ಭವನದತ್ತ ಹೆಜ್ಜೆ ಹಾಕಿದಳು. ಕೇಳಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು 34ನೇ ಅಧ್ಯಾಯದ ಮೊದಲ ಭಾಗ. ಮುಂದುವರೆದ ಭಾಗವನ್ನು ನಾಳಿನ ದಿನ ನೋಡೋಣ ಅಂತ ತಿಳ್ಕೊಂಡು ಹೇಳ್ತಾ ಎಲ್ಲರಿಗೂ ಮತ್ತೊಮ್ಮೆ ವಿಜಯದಶಮಿಯ ಶುಭ ಹಾರೈಕೆಗಳು. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು.